ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಸರ್ವಜ್ಞ ಜಯಂತಿಯ 4 ನಿಮಿಷಗಳ ಕನ್ನಡ ಭಾಷಣ ನೋಡ್ತಾ ಇದೀವಿ. ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಲೈಕ್ ಮಾಡಿ, ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ಭಾಷಣ ನೋಡ್ತಾ ಹೋಗೋಣ ಬನ್ನಿ. ಸರ್ವಜ್ಞನೆಂಬುವನು ಗರ್ವದಿಂದಾದವನೇ, ಸರ್ವರೊಳಗೊಂದೊಂದು ನುಡಿಗಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ ಎನ್ನುವ ಸರ್ವಜ್ಞರ ತ್ರಿಪದಿಯನ್ನು ಹೃನ್ಮಂದಿರಲ್ಲಿ ಸ್ಮರಿಸಿಕೊಂಡು ವೇದಿಕೆಯ ಮೇಲೆ ಆಸೀನರಾಗಿರುವ ಪ್ರಾಂಶುಪಾಲರೇ, ಶಿಕ್ಷಕರೇ, ಸ್ನೇಹಿತರೇ ಹಾಗೂ ಈ ಸಭೆಯಲ್ಲಿರುವ ಪ್ರತಿಯೊಬ್ಬರಿಗೂ ಶುಭೋದಯ. ಈ ಒಂದು ಸಂದರ್ಭದಲ್ಲಿ ಸರ್ವಜ್ಞರ ಕುರಿತು ಮಾತನಾಡಲು ಬಯಸುತ್ತೇನೆ. 16, 17ನೇ ಶತಮಾನದ ವಚನಕಾರರಾದ ಅವರು ಜೀವನದ ಬಗ್ಗೆ ಖಚಿತವಾದ ಯಾವುದೇ ಸಂಗತಿ ತಿಳಿದು ಬಂದಿಲ್ಲ. ಧಾರವಾಡ ಜಿಲ್ಲೆಯ ಅಂಬಲೂರಿನಲ್ಲಿ ಜನನ. ಸರ್ವಜ್ಞರ ರಚನೆಗಳನ್ನು ವಚನಗಳು ಎಂದು ಕರೆಯುವುದು ರೂಢಿಯಲ್ಲಿದ್ದರೂ ಅವು ವಾಸ್ತವವಾಗಿ ತ್ರಿಪದಿಗಳು. ಅವರ ಹೆಸರಿನಲ್ಲಿ 2000ಕ್ಕೂ ಹೆಚ್ಚು ಸಂಖ್ಯೆಯ ತ್ರಿಪದಿಗಳಿವೆ. ಸರ್ವಜ್ಞ ವೀರಶೈವ ಮತದವರು ಎಂದು ತೋರಿದರೂ ಅವರದು ಮತಾತೀತವಾದ ವಿಶಾಲ ದೃಷ್ಟಿ. ಸರ್ವಜ್ಞರ ಜಾತಿ ಮಾನವ ಜಾತಿ, ಅವರ ಮತ ದೇವಮತ, ಅವರ ಕಾಲ ಸರ್ವಕಾಲ ಎಂದಿದ್ದಾರೆ ಬೇಂದ್ರೆಯವರು. ನಿರ್ಭೀತ ಸತ್ಯ ನಿಷ್ಠೂರವಾದ ವ್ಯಕ್ತಿತ್ವ, ಅಗಾಧ ಪಾಂಡಿತ್ಯ, ಅಪಾರ ಜೀವನಾನುಭವ, ಬಲು ತೀಕ್ಷ್ಣವಾದ ಆದರೆ ಅತಿ ಸರಳವಾದ ಭಾಷೆ, ಜಾನಪದ ಸತ್ವ, ಸಮಾಜದ ಮೂಢನಂಬಿಕೆಗಳನ್ನು ಕಟುವಾಗಿ ಟೀಕಿಸುವ ಪ್ರಾಮಾಣಿಕತೆ ಇರುವ ಸರ್ವಜ್ಞರ ತ್ರಿಪದಿಗಳು ಕನ್ನಡದ ಅತ್ಯಂತ ಜನಪ್ರಿಯ ವಚನಗಳಾಗಿವೆ. ತಮಿಳಿನ ತಿರುವಳ್ಳವರ್, ತೆಲುಗಿನ ವೇಮನರಂತೆ ಕನ್ನಡದಲ್ಲಿ ಸರ್ವಜ್ಞರ ಸ್ಥಾನ ವಿಶಿಷ್ಟವಾದದ್ದು. ಸಮಾಜದ ರೋಗ ರುಜಿನಗಳನ್ನು ಬಯಲಿಗೆಳೆದು ಅವಕ್ಕೆ ಚಿಕಿತ್ಸೆ ಮಾಡುತ್ತಾ ತಿಳಿವನ್ನು ತೋರುತ್ತಾ ನಾಡಿನಲ್ಲೆಲ್ಲ ಸಂಚರಿಸಿದ ಸರ್ವಜ್ಞ ಅವರ ಒಂದೊಂದು ತ್ರಿಪದಿಯು ಸ್ವಯಂಪೂರ್ಣವಾದ ಮುಕ್ತ ಅಥವಾ ಸುಭಾಷಿತ. ಅವರ ತ್ರಿಪದಿಗಳಲ್ಲಿ ಎಲ್ಲ ವಿಷಯಗಳನ್ನು ಒಳಗೊಂಡಿದೆ. ಅವುಗಳಲ್ಲಿ ನೀತಿ ಇದೆ, ತತ್ವವಿದೆ, ವಿವೇಕವಿದೆ, ವಿಡಂಬನೆ ಇದೆ, ಅನುಭವ ಸಾರವಿದೆ. ಎಲ್ಲವೂ ಸರಳವಾಗಿ ರೂಪಿತವಾಗಿವೆ. ಸರ್ವಜ್ಞ ಯಾವುದಕ್ಕೂ ಹೆದರಲಿಲ್ಲ. ತಾನು ಕಂಡ ಸಮಾಜ ಹುಳುಕುಗಳನ್ನು ನಿರ್ಭಯವಾಗಿ ಟೀಕಿಸಿದ. ಜಾತಿ ಕುಲಗಳನ್ನು ಖಂಡಿಸಿದ. ಕುಲವಿಲ್ಲ ಯೋಗಿಗೆ, ಛಲವಿಲ್ಲ ಜ್ಞಾನಿಗೆ, ತೊಲಗಂಬವಿಲ್ಲ ಗಗನಕ್ಕೆ, ಸ್ವರ್ಗದಲ್ಲಿ ಹೊಲಗೇರಿ ಇಲ್ಲ ಸರ್ವಜ್ಞ ಎಂದು ವಚನದಲ್ಲಿ ಜಾತಿಯ ಬಗ್ಗೆ ಖಂಡಿಸಿದ್ದಾರೆ. ಮೂರ್ಖರ ಲಕ್ಷಣಗಳನ್ನು ಕೇವಲ ಮೂರೇ ಸಾಲುಗಳಲ್ಲಿ ಸೊಗಸಾಗಿ ವರ್ಣಿಸಿದ್ದಾರೆ. ಮೂರ್ಖಂಗೆ ಬುದ್ಧಿಯನ್ನು ನೂರ್ಕಾಲ ಹೇಳಿದರೆ ಗೋರ್ಕಲ್ಲ ಮೇಲೆ ಮಳೆ ಹೊಯ್ದರ ಕಲ್ಲು ಹೀರಿಕೊಂಬುದುಂಟೆ ಸರ್ವಜ್ಞ ಎಂದಿದ್ದಾರೆ.
ಅನುಭವವಿಲ್ಲದೆ ಒಣ ಪಾಂಡಿತ್ಯದಿಂದ ಮೆರೆಯುತ್ತಿದ್ದವರನ್ನು ಕಂಡು ವೇದವೇ ಹಿರಿದೆಂದು ವಾದವನ್ನು ಮಾಡುವಿರಿ, ವೇದದಲ್ಲೇನು ಅರಿದಿಹುದು ಅನುಭವಿಯ ವೇದವೇ ವೇದ ಸರ್ವಜ್ಞ ಎಂಬುದು ತಮ್ಮ ತ್ರಿಪದಿಯಲ್ಲಿ ತಿಳಿಸಿದ್ದಾರೆ. ಕನ್ನಡದ ಬಗೆಗೆ ಸರ್ವಜ್ಞರ ಅಭಿಮಾನ ಅಪಾರ. ತನ್ನ ಸಿರಿಯನ್ನು ತಾನು ಕನ್ನಡಿಯು ಕಾಂಬುದೇ ಎನ್ನುತ್ತಾರೆ. ರೈತರ ನಾಡಾದ ಭಾರತದಲ್ಲಿ ಕೋಟಿ ವಿದ್ಯೆಯಲ್ಲಿ ಮೇಟಿ ವಿದ್ಯೆಯೇ ಮೇಲು ಎನ್ನುತ್ತಾರೆ. ಸರ್ವಜ್ಞ ಅವರು ಹೇಳದ ವಿಷಯವಿಲ್ಲ. ಹೆಣ್ಣು, ಹೊನ್ನು, ಮಣ್ಣು, ಓದು, ನಕ್ಷತ್ರ ಫಲ, ಭಾಷೆ, ಜಾತಿ, ದೇಶ, ವೈದ್ಯ, ಒಗಟು ಹೀಗೆ ಅವರ ವಸ್ತು ವೈವಿಧ್ಯ ಅಪಾರವಾದದ್ದು. ಅವರು ಸರಳವಾದ ಸುಲಭ ಶೈಲಿಯಲ್ಲಿ ಉಪಮಾನ ದೃಷ್ಟಾಂತಗಳ ಮೂಲಕ ಜನಸಾಮಾನ್ಯರ ಮನಸ್ಸಿಗೆ ನಾಟುವಂತೆ ಹೇಳುತ್ತಾರೆ. ಅವರ ತ್ರಿಪದಿಗಳು ಗಾದೆಗಳಂತೆ ನಾಡಿನಲ್ಲಿ ಮನೆ ಮಾತಾಗಿವೆ. ಹೀಗೆ ಎಲ್ಲ ದೃಷ್ಟಿಯಿಂದಲೂ ಸರ್ವಜ್ಞ ಸರ್ವಜ್ಞ ಎಂಬ ಹೆಸರನ್ನು ಸಾರ್ಥಕಪಡಿಸಿಕೊಂಡ ಕವಿ ಅವರು ಎಂದು ತಿಳಿಸುತ್ತಾ ಮಾತನಾಡಲು ಅವಕಾಶ ಕಲ್ಪಿಸಿದ ತಮಗೆಲ್ಲರಿಗೂ ಧನ್ಯವಾದಗಳು. ಸರ್ವಜ್ಞರವರಿಗೆ ಜಯವಾಗಲಿ, ಸರ್ವಜ್ಞರವರಿಗೆ ಜಯವಾಗಲಿ. ಜೈ ಹಿಂದ್, ಜೈ ಕನ್ನಡ ಮಾತೆ. ಹಾಗಾದರೆ ಒಂದು ಭಾಷಣ ತಕ್ಕಂತ ಇಷ್ಟ ಆಯ್ತಾ? ಇಷ್ಟವಾದರೆ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯಕ್ಕೆ ಮತ್ತೊಂದು ಹೊಸ ವಿಡಿಯೋ ಭೇಟಿಯಾಗೋಣ. Thank you for watching. Bye.